ನಿಮಗೆ ಮಂಡಿ ನೋವು ಜಾಸ್ತಿ ಇದೆಯಾ? ಹಾಗಿದ್ರೆ ಇವತ್ತು ತೋರಿಸಿರುವ ವಿಡಿಯೋ ನೋಡಿ, ಇನ್ಮೇಲೆ ನಿಮಗೆ ಮಂಡಿ ನೋವಿನ ಸಮಸ್ಯೆನೇ ಬರೋದಿಲ್ಲ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ, ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಒಮ್ಮೆ ಈ ರೀತಿ ಹಣ್ಣಾಗಕ್ಕೆ ಬಂದಿರುವ ಕಾಯಲ್ಲಿ ಒಂದು ಚಟ್ನಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದರ ಜೊತೆಗೆ ತೆಂಗಿನಕಾಯನ್ನು ಕೂಡ ಸೇರಿಸ್ಬಿಟ್ಟು ದೋಸೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಮಸ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ. ತಕ್ಷಣದಲ್ಲಿ ಒಂದು ಮುಖಕ್ಕೆ ನೈಟ್ ಕ್ರೀಮ್ ಬೇಕಂದರೆ ಹೀಗೆ ಮಾಡ್ಕೊಳ್ಳಿ, ಒಂದು ಒಳ್ಳೆ ಗ್ಲೋ ಕೊಡುತ್ತೆ ಮುಖ. ಸ್ವಲ್ಪ ಕೊಬ್ಬರೆಣ್ಣೆ ಹಾಗೆ ಅಲೋವೆರಾ ಜೆಲ್ಲನ್ನು ಸ್ವಲ್ಪ ಹಾಕಿ ಈ ರೀತಿ ಚೆನ್ನಾಗಿ ಬೆರಳುಗಳಿಂದ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ಅದು ಒಂದು ವೈಟ್ ಕಲರ್ ಬರುತ್ತೆ, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡಿ ಮುಖಕ್ಕೆ ಕೈಗೆ ಹಚ್ಚೋದ್ರಿಂದ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ತಕ್ಷಣದಲ್ಲಿ ರೆಡಿ ಮಾಡಿ ಇಡೋ ಅವಶ್ಯಕತೆಯೇ ಇರೋದಿಲ್ಲ. ಒಂದೆರಡು ನಿಮಿಷ ಇದ್ದರೆ ಈ ಒಂದು ನೈಟ್ ಕ್ರೀಮನ್ನ ರೆಡಿ ಮಾಡ್ಬೋದು ನೋಡಿ. ತುಂಬ ಚೆನ್ನಾಗಿರುತ್ತೆ. ಮುಖಕ್ಕೆ ನೀವು ನೈಟಲ್ಲಿ ಹಚ್ಕೊಂಡು ಬೆಳಗ್ಗೆ ಉಗುರು ಬೆಚ್ಚಗಿರುವ ನೀರಲ್ಲಿ ಮುಖ ತೊಳೆಯೋದ್ರಿಂದ ಮುಖದಲ್ಲಿ ಡಾರ್ಕ್ ಸರ್ಕಲ್ ಕಡಿಮೆ ಆಗುತ್ತೆ ಮತ್ತು ಶೈನಿಂಗ್ ಆಗಿರುತ್ತೆ ಮುಖ. ಟ್ರೈ ಮಾಡಿ ನೋಡಿ. ಬನ್ನಿ, ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಬೇಷನಲ್ಲಿ ನೀರು ತೊಗೊಂಡಿದ್ದೀನಿ, ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾ, ಹಾಗೆ ಸ್ವಲ್ಪ ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಅದನ್ನು ಹಾಕಿ. ನಾನು ಕ್ಲಿನಿಕ್ ಪ್ಲಸ್ ಹಾಕಿದ್ದೀನಿ. ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನಿಮ್ಮ ಹತ್ರ ಚೆನ್ನಾಗಿರುವ ಕಾಟನ್ ಸೀರೆ ಆಗಿರ್ಬೋದು, ಬಾರ್ಡ್ರ್ ಸೀರೆ ಆಗಿರ್ಬೋದು, ತಕ್ಷಣದಲ್ಲಿ ಎಲ್ಲಾದರೂ ಹೊರಗಡೆ ಹೋದಾಗ ಏನಾದರೂ ಊಟ ತಿನ್ನುವಾಗ, ಐಸ್ ಕ್ರೀಮ್ ತಿನ್ನುವಾಗ ಸೀರೆ ಮೇಲೆ ಕಲೆ ಬಿದ್ದುಬಿಡುತ್ತೆ, ತಕ್ಷಣದಲ್ಲಿ ಹೋಗಲ್ಲ ನೋಡಿ. ಅಂಥ ಸೀರೆಗಳನ್ನು ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಬೇಕಿದ್ರೆ ಜಾಸ್ತಿ ಬಿತ್ತು ಅಂದರೆ ಈ ರೀತಿ ಸ್ವಲ್ಪ ನೆನೆಸಿಟ್ಕೊಳ್ಬೋದು ನೀವು. ನೆನೆಸಿಟ್ಟು ನಂತರ ಕೈಯಲ್ಲೇ ಉಜ್ಜಿಬಿಟ್ಟು ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡ್ಕೊಂಬಿಟ್ರೆ ಸ್ವಲ್ಪ ಕೂಡ ಜಿಡ್ಡಿನಂಶ ಆಗಿರ್ಬೋದು, ಕಾಫಿ ಕಲೆ ಆಗಿರ್ಬೋದು ಇರೋದಿಲ್ಲ, ತುಂಬ ನೀಟಾಗುತ್ತೆ. ಇನ್ಮೇಲೆ ಏನಾದರೂ ಚೆನ್ನಾಗಿರೋ ಸೀರೆ ಮೇಲೆ ಈ ರೀತಿ ಕಲೆಗಳಾದರೆ, ಕಾಫಿ ಕಲೆ ಏನಾದರೂ ಬಿತ್ತು ಅಂದರೆ, ಸಾಂಬಾರು ಕಲೆ ಏನಾದರೂ ಬಿತ್ತು ಅಂದರೆ ತಕ್ಷಣದಲ್ಲಿ ಈ ಲಿಕ್ವಿಡನ್ನು ರೆಡಿ ಮಾಡಿಕೊಂಡ್ರೆ ನೀವು ಕ್ಲೀನ್ ಮಾಡ್ಕೊಳ್ಬೋದು. ಬನ್ನಿ, ನೆಕ್ಸ್ಟ್ ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ ಓಮ್ ಕಾಳು ತೊಗೊಂಡಿದ್ದೀನಿ. ನಾನಿಲ್ಲಿ ಕಾಲಿಗೆ message oil ರೆಡಿ ಮಾಡ್ಕೊಳ್ಳೋಣ. ಇವಾಗ ಸಾಮಾನ್ಯವಾಗಿ ತುಂಬ ಜನಗಳಿಗೆ ಮಂಡಿ ನೋವಿನ ಸಮಸ್ಯೆ ಇರುತ್ತೆ, ಚಿಕ್ಕ ಚಿಕ್ಕ ಏಜಲ್ಲೇ ಬಂದ್ಬಿಡುತ್ತೆ. ಈ ಒಂದು ಎಣ್ಣೆನ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಓಮ್ ಕಾಳು ತೊಗೊಂಡಿದ್ದೀನಿ, ಒಂದು ಚಮಚದಷ್ಟು ಮೆಂತ್ಯ ತೊಗೊಂಡಿದ್ದೀನಿ, ಹಾಗೆ ಅರಿಶಿನ ಕೊಂಬಲ್ಲಿ ತೆಗೆದಿರೋ ಪೀಸನ್ನು ಒಂದು 2-3 ಪೀಸ್ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿನ 4-5 ಪೀಸ್ ತೊಗೊಂಡಿದ್ದೀನಿ, ಹಾಗೆ ಒಂದು ಚಮಚದಷ್ಟು ಸಾಸಿವೆ ಮತ್ತು ಸಾಸಿವೆ ಎಣ್ಣೆಯನ್ನು ಒಂದು ಅರ್ಧ ಬೌಲ್ ತೊಗೊಂಡಿದ್ದೀನಿ. ದಪ್ಪ ತಳದ ಒಂದು ಸಣ್ಣ ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಸಾಸಿವೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಈಗ ನಾನು ತೊಗೊಂಡಿರುವ ಪದಾರ್ಥಗಳನ್ನು ಸೇರಿಸ್ಕೊಳ್ಳೋಣ. ಇವಾಗ ನೋಡಿ, ಅರಿಶಿನ, ಸಾಸಿವೆ, ಓಂಕಾಳು, ಬೆಳ್ಳುಳ್ಳಿ, ಮೆಂತ್ಯ ಎಲ್ಲವನ್ನು ಒಂದೇ ಸಮನೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಬೇಕು, ಮಿಕ್ಕಿದ್ದನ್ನು ಯಾವುದು ಪೌಡ್ರ್ ಮಾಡಿ ಹಾಕೋದು ಬೇಡ, ಹಾಗೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಮಾತ್ರ ಜಜ್ಜಿ ಸೇರಿಸ್ಕೊಳ್ತಾ ಇದ್ದೀನಿ.
ಈಗ ಇನ್ನೊಂದು ಸ್ವಲ್ಪ ಓಂಕಾಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋವು ಚೆನ್ನಾಗಿ ಹೊಡಬೇಕಂದ್ರೆ ಓಂಕಾಳನ್ನು ಒಂದೆರಡು ಚಮಚದಷ್ಟು ಹಾಕಬೇಕಾಗತ್ತೆ. ಈಗ ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ನಾವು ಹಾಕಿರುವ ಪದಾರ್ಥಗಳು ಗೋಲ್ಡನ್ ಕಲರ್ ಬರಬೇಕು, ಅಲ್ಲಿವರೆಗೂ ಇದನ್ನು ನಾವು ಕುದಿಸ್ಕೊಳ್ಬೇಕು, ಬಿಡಬೇಕು ಎಣ್ಣೆಯಲ್ಲಿ. ನಾವು ಮೆಂತ್ಯ, ಅರಿಶಿನ ಆಗಿರ್ಬೋದು, ಬೆಳ್ಳುಳ್ಳಿ ಅಂಶ ಆಗಿರ್ಬೋದು, ಸಾಸಿವೆ ಮತ್ತು ಓಂಕಾಳು ಅಂಶ ಎಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಬಿಡಬೇಕು. ಅಲ್ಲಿವರೆಗೂ ನಾವು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಎಣ್ಣೆ ಒಂದು ಕಲರಿಗೆ ಬರುತ್ತೆ, ಬ್ರೌನ್ ಕಲರ್ ಬರುತ್ತೆ, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ನಾವು ಸಾಸಿವೆ ಆಗಿರ್ಬೋದು, ಸಾಸಿವೆ ಎಣ್ಣೆ ತೊಗೊಂಡಿರೋದ್ರಿಂದ ನೋವು ಚೆನ್ನಾಗಿ ಹೊಡೆಯುತ್ತೆ, ಎಂಥದೇ ನೋವಿದ್ರೂ ಕಡಿಮೆ ಆಗುತ್ತೆ. ಈಗ ನೋಡಿ ರೆಡಿ ಆಯಿತು. ನಾನು ಸ್ವಲ್ಪ ಬಿಸಿ ಇದೆ ಈಗ, ಇದು ತಣ್ಣಗಾದ ಮೇಲೆ ನಾನು ಹಚ್ಚಿ ತೋರಿಸ್ತೀನಿ. ಅದಕ್ಕಿಂತ ಮೊದಲು ಸ್ವಲ್ಪ ಬಿಸಿ ಇರುವಾಗೇ ಒಂದಲ್ಲೇ ಕರ್ಪೂರನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ಸೇರಿಸ್ಕೊಳ್ಳೋದ್ರಿಂದ ಇದು ಕೂಡ ನೋವು ನಿರೋಧಕ ಅಂತಲೇ ಹೇಳ್ಬೋದು. ಹಾಗಾಗಿ ಕರ್ಪೂರನ ಸೇರಿಸ್ಕೊಂಡು ಎಣ್ಣೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತಣ್ಣಗಾಗಕ್ಕೆ ಬಿಡೋಣ ಸ್ವಲ್ಪ ಹೊತ್ತು. ಈ ಒಂದು ಎಣ್ಣೆ ತಣ್ಣಗಾದ ಮೇಲೆ ನೀವು ಒಂದು ಬಾಟಲ್ಗೆ ಹಾಕಿ ಇಟ್ಕೊಳ್ಬೋದು. ನಿಮಗೆ ಯಾವಾಗ ನೋವು ಇರುತ್ತೋ, ಯಾವಾಗ ನಿಮಗೆ ನೋವು ಜಾಸ್ತಿ ಕಾಣಿಸ್ಕೊಳ್ಳುತ್ತೋ ಈ ಎಣ್ಣೆಯಲ್ಲಿ ಮಸಾಜ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಎಣ್ಣೆಯಲ್ಲಿ ತೋರಿಸಿದ್ದೀನಿ, ನೀವು ಜಾಸ್ತಿ ಎಣ್ಣೆಯಲ್ಲಿ ಕೂಡ ಈ ರೀತಿ ಮಸಾಜನ್ನು ರೆಡಿ ಮಾಡಿ ಇಟ್ಕೊಳ್ಬೋದು. ಈಗ ನೋಡಿ ನಾನು ಮಂಡಿಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಮಂಡಿ ನೋವು ನೋಡಿ ಇಲ್ಲಿ ಕಾಣಿಸ್ಕೊಳ್ಳುತ್ತೆ, ಸಿಕ್ಕಾಪಟ್ಟೆ ಪೇನ್ ಇರುತ್ತೆ ನಮಗೆ. ಹಾಗಾಗಿ ನಾನು ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇಲ್ಲ. ಇದನ್ನು ಬೆಳ್ಳುಳ್ಳಿ ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ಹಾಗೆ ಈ ರೀತಿ ಇಟ್ಕೊಂಡು ಅದ್ರ ಜೊತೆಗೇ ಮಸಾಜ್ ಮಾಡ್ಕೊಳ್ಳೋಣ. ನಮಗೆ ಎಣ್ಣೆ ಕೆಳಗಡೆ ಬೀಳಬಾರ್ದು, ಅದೇ ಜಾಗದಲ್ಲಿ ಎಣ್ಣೆ ಇರಬೇಕಂದ್ರೆ ನಿಮ್ಮ ಹತ್ರ ಕಲಸಿರುವ ಗೋಧಿ ಹಿಟ್ಟೇನಾದರೂ ಇತ್ತು ಅಂದರೆ ಈ ರೀತಿ ಅಡ್ಡ ಕಟ್ಕೊಳ್ಳಿ. ಈ ರೀತಿ ಹಾಕಿ ಸ್ವಲ್ಪ ಜಾಸ್ತಿ ಎಣ್ಣೆಯನ್ನು ಹಾಕಿ ಕೂಡ ಮಸಾಜ್ ಮಾಡ್ಬೋದು, ಕೆಳಗಡೆ ಇಳಿಯೋದಿಲ್ಲ. ನೋಡಿ ಸೆಂಟ್ರಿಂದ ಈ ರೀತಿ ಎರಡೇ ಎರಡು ಬೆಳ್ಳಲ್ಲಿ ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಇಲ್ಲಿ ಬೆರಳುಗಳಿಂದ ಚೆನ್ನಾಗಿ ಮಸಾಜ್ ಮಾಡ್ತಾ ಮಾಡ್ತಾ ಕೆಳಗಡೆನೂ ಕೂಡ ಕಾಲೆಲ್ಲ ನೀಟಾಗಿ ಮಸಾಜ್ ಮಾಡೋದ್ರಿಂದ ಒಂದು ಕಾಲಿಗೆ ಹಿತ ಅನಿಸುತ್ತೆ. ಎಷ್ಟೇ ಬಾಧ ಅಥವಾ ನೋವು ಇದ್ದರೂ ಕೂಡ ಕಡಿಮೆ ಆಗುತ್ತೆ. 40 ವರ್ಷ ಆದವರಿಗೆ ಸಾಮಾನ್ಯವಾಗಿ ಮಂಡಿ ನೋವುಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. message oil ಜೊತೆಗೆ ವಾಕಿಂಗ್ ಎಲ್ಲ ಜಾಸ್ತಿ ಮಾಡ್ತಾಯಿದ್ರೆ ಕಾಲು ನೋವನ್ನು ಕಂಪ್ಲೀಟಾಗಿ ನಾವು ಕಡಿಮೆ ಮಾಡ್ಕೊಳ್ಬೋದು. ಈ ಎಣ್ಣೆ ಅಂತೂ ನೀವು ಮಾಡಿ ಹಚ್ಚಿ ನೋಡಿ, ಬೇಕಿದ್ರೆ ನೀವೇ ಒಂದು ಕಮೆಂಟ್ ಹಾಕ್ತೀರಾ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕಂದರೆ ನಾವು ಹಾಕಿರುವ ಪದಾರ್ಥಗಳು ಎಲ್ಲವೂ ನೋವು ಎಳೆಯುವಂಥದ್ದು. ಮೆಂತ್ಯ ಆಗಿರ್ಬೋದು, ಸಾಸಿವೆ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು. ಸಾಸಿವೆ ಎಣ್ಣೆ ತೊಗೊಂಡು ನಾನು ಹಾಕಿರೋದ್ರಿಂದ, ಹಾಗೆ ಕೈಗೇನಾದರೂ ನಿಮಗೆ ನೋವಿತ್ತು ಅಂದ್ಕೊಳ್ಳಿ, ಕೈ ಒಂದು ನರಗಳ ನೋವು ಜಾಸ್ತಿ ಇತ್ತು ಅಂದರೆ ಕೈಗಳಿಗೂ ಕೂಡ ಮಸಾಜನ್ನು ಕೊಡ್ಬೋದು. ಈ ರೀತಿ ಚೆನ್ನಾಗಿ ರಾತ್ರಿ ಮಲಗೋ ಟೈಮಲ್ಲಿ ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡಿದ್ರೆ ನಿಮಗೆ ಹಗುರಾಗುತ್ತೆ, ನೋವೆಲ್ಲ ಕಡಿಮೆ ಆಗುತ್ತೆ. ಬರೀ ಮೆಡಿಷನ್ನೇ ತಿನ್ಕೊಂಡು ನಾವು ಕಡಿಮೆ ಮಾಡ್ಕೊಳ್ತೀವಿ ಅಂದರೆ ಸುಮಾರು ನೋವುಗಳು ಹಾಗೇ ಇರುತ್ತೆ. ಇಂಥ ಮಸಾಜ್ ಆಯಿಲ್ಗಳನ್ನ ನೀವು ತಯಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಇವತ್ತಿನ ಎಲ್ಲ ಟಿಪ್ಸ್ಗಳ ಜೊತೆಗೆ ಇವತ್ತು ಮಾಡಿರುವ ಮಸಾಜ್ ಆಯಿಲ್ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.